ಇಲ್ಲಿ ಈ ದನಿನ ಹಾಸ್ಪಿಟ್ಲ್ ಕಟ್ಟಲಿಕ್ಕೆ ಯಾವಾಗ ಶುರು ಮಾಡಿದ್ದು?
2023 ಏಪ್ರಿಲ್, ಮಾರ್ಚ್ ಏಪ್ರಿಲಿಂದ.
ಎಷ್ಟು ದಿವಸ ಆಯಿತು ಕೆಲಸ ಬಿಟ್ಟೋಗಿ ನಿಲ್ಲಿಸಿ?
ಕೆಲಸ ಬಿಟ್ಟೋಗಿ ಹೆಚ್ಚು ಕಮ್ಮಿ 2023 ಅಕ್ಟೋಬರ್ ತಿಂಗಳಿಂದ ಕೆಲಸ ಕಂಪ್ಲೀಟಾಗಿ ಸ್ಟಾಪ್ ಮಾಡಿದ್ದಾರೆ.
ಅಕ್ಟೋಬರ್ ತಿಂಗಳಿಂದ ಇಲ್ಲಿ ಕೆಲಸಕ್ಕೆ ಬಂದಿಲ್ಲ.
ಕೆಲಸಕ್ಕೆ ಬಂದಿಲ್ಲ.
ನೀವು ಇಲಾಖೆ ಗಮನಕ್ಕೆ ಏನಾದ್ರು ತಂದ್ರ ಈ ಥರ ಕೆಲಸ ಮಾಡಿಲ್ಲ ಅಂತ ಏನಾದರೂ?
ನಮ್ಮ ಸಹಾಯಕ ನಿರ್ದೇಶಕರು ಬಂದು ನೋಡಿಕೊಂಡು ಮೇಲಧಿಕಾರಿಗೆ ರಿಪೋರ್ಟ್ ಮಾಡಿದ್ದಾರೆ. ಇಲ್ಲಿ ಎಷ್ಟು ಇಲ್ಲಿವರೆಗೂ ಎಲ್ಲಿವರೆಗೂ ಆಗಿದೆ ಕೆಲಸ. ಮೊನ್ನೆ ಬಂದಿದ್ದರು, ಇಲ್ಲಿ ಕ್ಯಾಂಪ್ ಇತ್ತು, ಅವತ್ತು ಬಂದಿದ್ದಾಗ ಅವರು ರಿಪೋರ್ಟ್ ಅಂದರೆ ಎಲ್ಲಿವರೆಗೂ ಆಗಿದೆ ಕೆಲಸ ಅದನ್ನು ಫೋಟೋ ತೆಗೆದು ಅಪ್ಡೇಟ್ ಮಾಡಿದ್ದಾರೆ, ಮೇಲಧಿಕಾರಿ ಅಪ್ಡೇಟ್ ಮಾಡಿದ್ದಾರೆ.
ಈಗ ಕೆಲಸ ನಿಲ್ಲಿಸಿ ಎಷ್ಟು ದಿವಸ ಆಯ್ತು ಇಲ್ಲಿವರೆಗೆ?
ಕೆಲಸ ನಿಲ್ಲಿಸಿ 3 ತಿಂಗಳಾಗಿದೆ.
3 ಅಂದರೆ ಈ ತಿಂಗಳು
ಈ ತಿಂಗಳು ಜನವರಿ, ಅಕ್ಟೋಬರ್, ನವೆಂಬರ್, ಡಿಸೆಂಬರ್, ಜನವರಿ.
ಅಲ್ಲಿಂದ ಕೆಲಸಕ್ಕೆ ಬಂದಿಲ್ಲ.
ಕೆಲಸಕ್ಕೆ ಪ್ಲಾಸ್ಟಿಂಗು ಸ್ವಲ್ಪ ಸ್ಟಾರ್ಟ್ ಮಾಡಿದರು, ಅದಾಗಿಂದ ಕೆಲಸನೇ ಮಾಡಿಲ್ಲ ನಿಲ್ಲಿಸಿದ ಮೇಲೆ.
ಕೆಲಸ ಹೆಂಗೆ ಮಾಡಿದ್ದಾರೆ?
ಕೆಲಸ ಇದು RCC ಹಾಕೋವರೆಗೂ ಕಂಪ್ಲೀಟಾಗಿ ನೀಟಾಗಿ ಮಾಡಿದರು. ಅದಾದಮೇಲೆ ಏನು ಪ್ಲಾಸ್ಟಿಂಗ್ ಮಾಡೋಕ್ಕೆ ಬಂದರು, ಅದಾದಮೇಲೆ ಕರೆಕ್ಟಾಗಿ ಕೆಲಸ ಕ್ಯೂರಿಂಗು ಆಗಲಿ ಏನಾಗಲಿ ಕರೆಕ್ಟಾಗಿ ಮಾಡಿಲ್ಲ.
ನೀವು ಫೋನ್ ಏನಾದರೂ ಮಾಡಿಲ್ವ ಅವ್ರನ್ನ?
ನಾವು ಫೋನ್ ಮಾಡಿದ್ವಿ ಸ್ಟಾರ್ಟಿಂಗು ಅಕ್ಟೋಬರಲ್ಲಿ ಸ್ಟಾರ್ಟಿಂಗ್ ಒಂದು 2 ಸಲ ಫೋನ್ ರಿಸೀವ್ ಮಾಡಿ ಮಾಡಿಸ್ತೀವಿ ಬರ್ತಾರೆ ಅಂತ ಹೇಳಿದರು. ಅದಾದಮೇಲೆ ಫೋನ್ ಮಾಡಿದರೆ ಫೋನ್ ರಿಸೀವ್ ಮಾಡಲ್ಲ. ಎಷ್ಟು ಸಲ ಮಾಡಿದ್ರು ಫೋನ್ ರಿಸೀವ್ ಮಾಡಿದರೆ ರೆಸ್ಪಾನ್ಸ್ ಮಾಡಿಲ್ಲ.
ಕಾಂಟ್ರಾಕ್ಟರ್ ಯಾರು ಇದಕ್ಕೆ ಅದಕ್ಕೆ ಏನಾರು ಸಂಬಂಧಪಟ್ಟಾರ ಯಾರೋ ಗೊತ್ತಾ?
ಕಾಂಟ್ರ್ಯಾಕ್ಟ್ರು
ನಾಗರಾಜು.
ಬೆಂಗಳೂರಿಂದ ಒಬ್ಬರು ನಾಗರಾಜ್ ಅಂತ ಸ್ಟಾರ್ಟಿಂಗ್ ಬಂದಿದ್ದರು. ಅವರು ಅವಾಗ ಸ್ಟಾರ್ಟಿಂಗ್ ಗೊತ್ತಿರೋರು ಬಿಟ್ಟರೆ ಮತ್ತಿನ್ಯಾರೂ ಗೊತ್ತಿಲ್ಲ. ಅವರೇ ಫೋನ್ ಮಾಡಿದರೆ ನಮಗೆ ಏನೇ ಇದ್ದರು ಪ್ರಾಬ್ಲಮ್ ಇದ್ದರು ಅವ್ರಿಗೆ ಹೇಳ್ತಾಯಿದ್ವಿ, ಅವರೇ ಸಾಲ್ವ್ ಮಾಡ್ತಾಯಿದ್ರು. ಈಗ ಅಕ್ಟೋಬರಿಂದ ಒಂದು 2 ಸಲ ರಿಸೀವ್ ಮಾಡಿದಾದ್ಮೇಲೆ ಮತ್ತೆ ರಿಸೀವ್ ಮಾಡಿಲ್ಲ, ರೆಸ್ಪಾನ್ಸ್ ಮಾಡಿಲ್ಲ.
ನೀವು ಇಲ್ಲಿ ಸ್ಥಳೀಯ ಡಾಕ್ಟ್ರು?
ಹೌದು, ಡಾಕ್ಟರ್ ಚಿರಂಜೀವಿ ಅಂತ.
ನಿಮ್ಮ ಹೆಸರು? ಹಾಂ ಹಾಂ. ಎಷ್ಟು ದಿವಸದಿಂದ ಕೆಲಸ ಮಾಡ್ತಾಯಿದ್ದೀರಿ ಬೆಳವಾಡಿಲಿ?
ನಾವು ವರ್ಕ್ ಮಾಡ್ತಿರೋದು ನಾವು 6 ವರ್ಷದಿಂದ ಮಾಡ್ತಾಯಿದ್ದೀವಿ.
ಹ್ಞೂ, 6 ವರ್ಷ. ಈಗ ಹೆಂಗೆ ಇಲ್ಲಿ
ಅವ್ರಿಗೊಂದ್ಸಲ ಇನ್ಫಾರ್ಮ್ ಮಾಡಿರ್ಬೇಕಂತ ಅಷ್ಟೆ, ನಮಗೆ ಹೇಳೋಕ್ಕೇನು ಇದಿಲ್ಲ, ಇರೋದನ್ನು ಹೇಳಕ್ಕೆ ನಮಗೆ
ಮಗ ಏನು ಸಮಾಚಾರ? ಆಸ್ಪತ್ರೆ
ಯಾರು
ಹ್ಞೂ ಬೆಳಗ್ಗೆ ಇಂಗ್ಲೀಷ್. ಹ್ಞೂ.
ಏನಂತ?
ಸರಿಗ.